ಶ್ರೀ ಅಂಗಾಳಮ್ಮ ಕಟ್ಟಡ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರಾದ ಕೆ ಕದಿರ್ ವೇಲ್ ರವರ ನೇತೃತ್ವದಲ್ಲಿ ಕಾರ್ಮಿಕರ ಕಿಟ್ ವಿತರಣಾ ಕಾರ್ಯಕ್ರಮ ಮಾರುತಿ ಸೇವಾ ನಗರದ ಸಂಘದ ಕಚೇರಿಯಲ್ಲಿ ಇಂದು ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಸಂಘದ ಪದಾಧಿಕಾರಿಗಳಾದ ಸರ್ವಣನ್, ಸುಧಾಕರ್ ಹಾಗೂ ಶ್ರೀಧರ್, ಅರವಿಂದ್, ದೊರೈ, ಜಾನ್ ಬಾಬು, ಶಿವಕುಮಾರ್, ನಿರ್ಮಲ್, ಮೋಹನ್, ಮುರಳಿ, ಜಾನ್ಸನ್ ಇತರೆ ಮುಖಂಡರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಂಘದಿಂದ ನೆರವು ನೀಡಿದ ಫಲಾನುಭವಿಗಳು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಸಂಘದ ರಾಜ್ಯಾಧ್ಯಕ್ಷರಾದ ಕೆ ಕದಿರ್ ವೇಲ್ ರವರ ಸೇವೆಯನ್ನು ಸ್ಮರಿಸಿದರು.
ಎಷ್ಟು ಜನ ಕೊಟ್ಟಿದ್ರಿ ಇವತ್ತಿನ ಕಾರ್ಯಕ್ರಮ?
ಕಾರ್ಡ್ ಇರುವ ನಮ್ಮ ಶ್ರೀ ಅಂಗಾಳಮ್ಮ ಕಟ್ಟಡ ಕಾರ್ಮಿಕ ಸಂಘಟನೆಯಿಂದ ಲೇಬರ್ ಕಿಟ್ಟು ಕೊಡ್ತಾ ಇದ್ದೀವಿ. ಇವ್ರದ್ದು ಎಲೆಕ್ಟ್ರಿಷಿಯನ್ ಕಿಟ್ಟು, ಆಮೇಲೆ ಮೇಸನ್ ಕಿಟ್ಟು ಇದು ಕೊಡ್ತಾ ಇದ್ದೀವಿ. ಒಂದು 10 ಜನಕ್ಕೆ ಕೊಡ್ತಾ ಇದ್ದೀವಿ. ನಾವು ಲೀಡ್ರಿ ಎಲ್ಲ ಸೇರಿ ಸರ್ವಣ, ಶ್ರೀಧರ್, ಸುಧಾಕರ್, ದೊರೆ, ರಜನಿ ಮುರುಗ ಇವರೆಲ್ಲ ಸೇರಿ ನಾವು ಸಂಘಟನೆಯಿಂದ ನಾವು ಲೇಬರ್ ಕಾರ್ಡ್ ಇರೋರ್ಗೆ ಕೊಡ್ತಾ ಇದ್ದೀವಿ. ನಾ ಇನ್ನೂ ತುಂಬ ಮಾಡಿದ್ದೀವಿ. ನಾವು ಲೇಬರ್ ಕಿಟ್ಟು, ಆಮೇಲೆ ಅವರು ಓದ್ತಾರೆ ನೋಡಿ ಮಕ್ಕಳಿಗೂ ಇದು ಈಸ್ಕೊಟ್ಟಿದ್ದೀವಿ, ಸ್ಕಾಲರ್ಶಿಪ್ ಈಸ್ಕೊಟ್ಟಿದ್ದೀವಿ. ಆಮೇಲೆ ಫಸ್ಟ್ ಲಾಕ್ಡೌನಲ್ಲಿ 5,000 ಈಸ್ಕೊಟ್ಟಿದ್ದೀವಿ. ಸೆಕೆಂಡ್ ಲಾಕ್ಡೌನಲ್ಲಿ 3,000 ಈಸ್ಕೊಟ್ಟಿದ್ದೀವಿ. ಆಮೇಲೆ ರೇಷನ್ ಕಿಟ್ಟು, ಆಮೇಲೆ ಟೂಲ್ಸ್ ಕಿಟ್ಟು, ಬುಕ್ಕು ಎಲ್ಲ ಈಸ್ಕೊಡ್ತಾ ಇದ್ದೀವಿ. ನಮ್ಮ ಶ್ರೀ ಅಂಗಾಳಮ್ಮ ಕಟ್ಟಡ ಕಾರ್ಮಿಕರ ಸಂಘಟನೆಯಿಂದ ರಾಜ್ಯಾಧ್ಯಕ್ಷರು ಕದಿರ್ವೇಲ್. ಇದು ಒಂದು ಇವಾಗ ಹೊಸದು ಒಂದು ವರ್ಷದಿಂದ ಮಾಡ್ತಾ ಇದ್ದೀನಿ ನಾನು. ಫಸ್ಟ್ ನಮ್ಮ ರೂಟ್ ಮನೋರಮ ಇದ್ದಾರೆ, ಅವ್ರ ಸಂಘಟನೆಯಿಂದ ನಾನು ಫಸ್ಟ್ ಮಾಡ್ತಾ ಇದ್ದೀವಿ. ಅವ್ರು ನಮಗೆ ಒಳ್ಳೆ ಸಪೋರ್ಟ್ ಮಾಡಿದ್ರು. ನಮ್ಮ ಲಾಕ್ಡೌನ್ನಲ್ಲಿ ಯಾರು ನಮಗೆ ಸಪೋರ್ಟ್ ಮಾಡಿಲ್ಲ. ರೂತ್ ಮನೋರಮ ಅವರು ನಮಗೆ ತುಂಬಾ ಮಾಡಿದ್ದಾರೆ. ಆಮೇಲೆ ದೀನ ದಯಾಳಿನ ಅವರು ನಮಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ. ಲಾಕ್ಡೌನ್ನಲ್ಲಿ ಯಾರು ಬಂದು ನಮ್ಗೆ ಸಪೋರ್ಟ್ ಮಾಡಿಲ್ಲ. ಅವ್ರು ರೂತ್ ಮನೋರಮ ಬಂದು ರೇಷನ್ ಕಿಟ್ಟು ತುಂಬಾ ಜನಕ್ಕೆ ಇಸ್ಕೊಟ್ರು. ಆಮೇಲೆ ಓದುವ ಮಕ್ಕಳಿಗೆ 5,000 5,000 ಇಸ್ಕೊಟ್ರು. ಆಮೇಲೆ 3,000 ಇಸ್ಕೊಟ್ರು. ತುಂಬಾ ನಮಗೆ ಹೆಲ್ಪ್ ಮಾಡಿದ್ದಾರೆ ರೂತ್ ಮನೋರಮ.
ಯಾಕೆ ಐಡಿಯಾ ಬಂತು?
ಅವರು ನಮ್ಮ ದೇವ್ರ ಮೇಲೆ ತುಂಬಾ ಪ್ರೀತಿ ಇದೆ. ಆ ಪ್ರೀತಿಯಿಂದ ನಾವು ಶ್ರೀ ಅಂಗಾಳಮ್ಮ ಕಟ್ಟಡ ಕಾರ್ಮಿಕರ ಸಂಘಟನೆಯಿಂದ ನಾವು ದೊಡ್ಡ ಇದು ಮಟ್ಟಿಗೆ ತಗೊಂಡ್ ಬರ್ಬೇಕು ನಾವು ಮಾಡ್ತಾ ಇದ್ವಿ. ಜನನ ಸೇವೆ ಮಾಡ್ತಾ ಇದ್ದೀವಿ. ನಾವು ತುಂಬಾ ಜನಕ್ಕೆ ನಾವು ಸೇವೆ ಮಾಡಿದ್ದೀವಿ. ಇನ್ನೊಂದು ತುಂಬಾ ಜನ ಕರ್ಬಿಟ್ಟು 1,000 ಜನನ ನಾನು ಕರ್ಬೇಕು ಅನ್ನೋ ಕಾರ್ಮಿಕರನ್ನು ಕರ್ಕೊಂಡು ಬರ್ತಾ ಇದ್ದೀವಿ.
ಇಲಾಖೆಯಿಂದ ನೆರವು ನೀಡ್ತಾ ಇದ್ದಾರೆ.
ಯಾವ ರೀತಿ ಸಹಕಾರ ಕೊಡ್ತಿದ್ದಾರೆ ಸರ್ ನಿಮ್ಗೆ?
ನಮ್ಮ ಕಾರ್ಮಿಕರ ಭವನದಿಂದ ನಾವು ತಗೊಂಡ್ ಬಂದು ಕೊಡ್ತಾ ಇದ್ದೀವಿ. ನಮ್ಮ ಇನ್ಸ್ಪೆಕ್ಟರ್ ಅವರು ಇದ್ದಾರೆ, 23 ಸರ್ಕಲ್, 32 ಸರ್ಕಲ್, 42 ಸರ್ಕಲ್ ಮೇಡಮ್ ಇದ್ದಾರೆ. ಅವರೆಲ್ಲ ನಮ್ಗೆ ಸಪೋರ್ಟ್ ಮಾಡಿ ನಮ್ಮ ಕಾರ್ಮಿಕರಿಗೆ ಅವ್ರಿಗೆ ಹೋಗೋಕ್ಕಾಗಲ್ಲ, ಇಲ್ಲಿ ಒಂದು ದಿನ ಬಿಟ್ಬಿಟ್ಟಾರ ಒಂದು ಕೂಲಿ ಹೋಗ್ತಾ ಇದ್ದೆ. ಅವ್ರಿಗೆ ನಾವು ಲೀಡ್ರೆಲ್ಲ ಸೇರಿ ನಾವು ಹೋಗಿ ತಗೊಂಡ್ ಬಂದು ಅವ್ರಿಗೆ ಕೊಡ್ತಾರೆ. ಮಾಡಿದ್ರೆ ರಿಜಿಸ್ಟರ್ ಮಾಡಿರ್ಬೇಕು. ರಿಜಿಸ್ಟರ್ ಮಾಡಿದ್ದಾರೆ ಅವ್ರಿಗೆ 70,000 ಕಾರ್ಮಿಕರ ಭವನದಿಂದ ಕೊಡ್ತಾ ಇದ್ದಾರೆ. ಸಂತೋಷ ಕಾರ್ಮಿಕರಿಗೆ ಹೇಳ್ತಾ ಇದ್ದೀವಿ. 150 ಜನ ಇದ್ದಾರೆ ನಮ್ಮ ಕಾರ್ಮಿಕರವರು. ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಈ ತರ ನಿಮ್ಗೆ ಮೆಡಿಕಲ್ದು ಬರ್ತದೆ, ಕಾರ್ಮಿಕ ಇಲಾಖೆಯಿಂದ ಕೊಡ್ತಾರೆ ಮೆಡಿಕಲ್ದು 2 ಲಕ್ಷ ಕೊಡ್ತಾ ಇದ್ದಾರೆ. ಆಮೇಲೆ ಓದುವ ಮಕ್ಕಳಿಗೆ ಇಬ್ಬರು ಜನ ಕೊಡ್ತಾ ಇದ್ದಾರೆ. ಆಮೇಲೆ ಇನ್ನೂ ಏನೇನಿದೆ ಅದೆಲ್ಲ ನಾನು ಹೇಳ್ತಾ ಅವ್ರಿಗೆ ವಾರ ವಾರ ಒಂದು ಒಂದು ಮೀಟಿಂಗ್ ಬಿಟ್ಟು ಈ ತರ ಎಲ್ಲ ಬರ್ತಾ ಇದ್ದಾನೆ. ನಮ್ಮ ಕಾರ್ಮಿಕ ಅವ್ರಿಗೆ ನಾವು ಹೇಳ್ತಾ ಇದ್ದೀವಿ. ವಾರ ಮೀಟಿಂಗ್ ನಾವು ಕಾರ್ಮಿಕ ಅವ್ರಿಗೆ ಮನೆ ಇಲ್ಲದಿದೆ, ಅವ್ರಿಗೆ ಮನೆ ಕೊಟ್ಟರೆ ಚೆನ್ನಾಗಿರ್ತದೆ. ಅದೇ ನಮ್ಗೆ ಇದು ಅವ್ರಿಗೆ, ಯಾಕಂದ್ರೆ ಮನೆ ಇಲ್ಲದೆ ಬಾಡಿಗೆ ಮನೆಯಲ್ಲಿದ್ದಾರೆ, ಅವ್ರಿಗೆ ಒಂದು ಮನೆ ಕೊಟ್ಟರೆ ಚೆನ್ನಾಗಿರ್ತದೆ. ನಮ್ಮ ಸಚಿವರ ಹತ್ರನೂ ಮಾತಾಡಿದ್ದೀನಿ. ನಾವು ಇಲ್ಲಿ ನಮ್ಮ ಜಾನಿಗ್ರಾಮ ಲೇಔಟ್ ಇರೋರಿಗೆ ಹಕ್ಕುಪತ್ರ ಕೊಡ್ಬೇಕು, ನಮ್ಮ ಜಮೀರ ಸಾಬ್ ಹತ್ರನೂ ಮಾತಾಡ್ತಿದ್ದೀನಿ. ಅವರನ್ನು ಮಾಡಿದ್ದೀನಿ, ಮಾಡ್ಕೊಡ್ತೀನಿ ಹೇಳಿದ್ದಾರೆ. ಜಾರ್ಜ್ ಸಾರ್ಗೆ ಫಸ್ಟ್ ನಾನು ಜಾರ್ಜ್ ಸಾರ್ ಹತ್ರ ಕೊಟ್ಟಿದ್ದೀನಿ. ಜಾರ್ಜ್ ಸಾರ್ ಮಾಡ್ಕೊಡಿ ಹೇಳಿದ್ದಾರೆ ಅವ್ರ ಪಿ ಹತ್ರ. ಅದರಿಂದ ನಾನು ಹೋಗಿ ಜಮೀರ್ ಸರ್ ಹತ್ರ ಹೋಗಿ ಭೇಟಿ ಮಾಡಿಬಿಟ್ಟು ನಾನು ಲೆಟ್ರ್ ಕೊಟ್ಟಿದ್ದೀನಿ. ಅದೆಲ್ಲ ವಿಜ್ಞಾನ ನಮ್ಮ ಹತ್ರ ಇದೆ. ನಾವು ಲೆಟ್ರ್ ನಮ್ಮ ಸಂಘಟನೆಯಿಂದ ನಾವು ಕೊಟ್ಟಿದ್ದೀವಿ. ಜಮೀರ್ ಅಹಮದ್ನು ಕೊಟ್ಟಿದ್ದೀನಿ, ಆಮೇಲೆ ಸ್ಲಮ್ ವರ್ಕ್ ಕಮಿಷನರ್ಗೂ ಕೊಟ್ಟಿದ್ದೀವಿ. ಇವಾಗ ಹೊಸ ಕಮಿಷನರ್ ಬಂದಿದ್ದಾರೆ, ಅವ್ರಿಗೂ ನಾವು ಕೊಟ್ಟಿದ್ದೀನಿ. ಬಂದು ಸರ್ವೆ ಮಾಡಿದ್ದಾರೆ. ನಮ್ಗೆ ತುಂಬಾ ಜಲ್ದಿ ಮಾಡ್ಬಿಟ್ಟಾರೆ. ಜಾರ್ಜ್ ಸಾರನು ಜಮೀರ್ ಅಹಮದ್ ಸಾರನು ನಮ್ಗೆ ತುಂಬಾ ಒಳ್ಳೇದು. ನಮ್ಮ ಜನ ನಾವು ಚಿಕ್ಕ ವಯಸ್ಸಿಂದ ನಾವು ಕಷ್ಟಪಟ್ಬಿಟ್ಟು ನಾವು ಮೇಲೆ ಬರ್ತಾ ಇದ್ದೀವಿ. ಅದು ನಮ್ಗೆ ತುಂಬಾ ಕಷ್ಟ ಮಾಡಿದ್ದೀವಿ. ನಾನು ಚಿಕ್ಕ ವಯಸ್ಸಿಂದ ನಾವು ಒಳ್ಳೆ ಸೋಷಿಯಲ್ ವರ್ಕ್ ನಮ್ಮ ಜನನ ಕೇಳ್ದಾರೆ ಎಲ್ಲಾರು ಹೇಳ್ತಾರೆ ಯಾರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಗೆ ರಾಜಕೀಯ ಎಲ್ಲ ನಮ್ಗೆ ಏನೈತಿಲ್ಲ.
என் பேர் உத்ரா. இவர் கதிரநாது அங்கலம்மா கட்டட கார்மிகர சங்கத்திலிருந்து எங்களுக்கு பசங்களுக்கு ஸ்காலர்ஷிப் பண்ணி கொடுத்தாரு. எங்கள் வீட்டுக்காருக்கு கிட்டு கொடுத்தாரு. அதுக்கப்புறமா மெடிக்கல் இது செக்கப், மெடிக்கல் செக்கப் பண்ணாரு. இன்னும் அது ஸ்காலர்ஷிப்பு புக்ஸு கிட்டு கொடுத்தாங்க. நாங்களே போய் வாங்கிட்டு வந்தோம். அவர் அட்ரஸ் சொன்னார், நாங்களே போய் வாங்கிட்டு வந்தோம். போக முடியாதவங்களுக்கு அவரே போய் வாங்கிட்டு வந்து கொடுக்குறாரு. இன்னும் நிறைய ஹெல்ப் பண்ணணும்னு நாங்கள் எதிர்பார்த்தோம். வந்துச்சுன்னா கூட அவர் முன்னாடியே சொல்றாரு எல்லாருக்கும். அது பிரகாரம் நாங்கள் பண்ணிக்கிறோம்.
ಬಂದಾச்சுன்னா உடனே வந்து கிளீன் பண்றாங்க. வீடுங்கெல்லாம் சாங்ஷன் பண்ணி வீடும் கட்டி கொடுத்தாங்க. எல்லாம் ஹெல்ப் பண்றாங்க. நம்ம மேஸ்திரி வேலை செய்கிறோம், அதுக்கெல்லாம் நல்லா ஹெல்ப் பண்றாரு. எதனா கிட்ட வந்து அதெல்லாம் கொடுக்குறாங்க. எந்த ஹெல்ப் இருந்தாலும் நம்மளுக்கு பண்றாங்க. ரொம்ப நம்மளுக்கு ரொம்ப ஹெல்ப்ஃபுல்லா இருக்குங்க. அவரு ரொம்ப நல்லா கரெக்டா பண்றாரு. மாட்டேன்னு சொல்றது இல்ல.
இந்த படிக்கிற பசங்களுக்கு லேப்டாப் கிப்டாப் எல்லாம் என் தம்பி பசங்க கூட வாங்கி கொடுத்துக்கிறாரு. எல்லாம் பண்ணினுக்கிறாரு. ஒரு ரூபாய் எதிர்பார்க்கறது இல்ல. நேர்மையா இருக்கிறாங்க. நம்ம இது வரைக்கும் நம்ம இத்தனை வருஷமா பாக்குறோம், அப்படியே தான் இருக்கிறாரு.
ಕದಿರ್ವೇಲ್ ಸರ್ ಬಂದ್ಬಿಟ್ಟು ಆಲ್ರೆಡಿ ಮನೆ ಸೈಟ್ ಇದ್ರೂ ಮನೆ ಕಟ್ ಕೊಟ್ಟಿದ್ದಾರೆ. ಅದೆಲ್ಲ ನಮ್ಗೆ ಗೊತ್ತಿರು. ಇಲ್ಲಿ ತನಕ ತುಂಬಾ ಜನ ಸೈಟ್ ಇರುವಾಗ ಮನೆ ಕಟ್ಟೋಕೆ ಆಗ್ತಾ ಇಲ್ಲ, ಅವ್ರು ನಿಂತ್ಕೊಂಡು ಕಟ್ಟಿದ್ದಾರೆ. ಮತ್ತೆ ಏನಂದ್ರೆ ಪವರ್ ಪ್ರಾಬ್ಲಮ್ ಇದ್ರೆ ಇಮಿಡಿಯೇಟ್ ಆಗಿ ಕ್ಲಿಯರ್ ಮಾಡ್ತಾರೆ. ಚೇಂಬರ್ ಎಂಬರ್ ಬ್ಲಾಕ್ ಆಗಿದ್ರೆ ಅದನ್ನ ಇಮಿಡಿಯೇಟ್ ಆಗಿ ಕಾಲ್ ಮಾಡಿ ಕ್ಲಿಯರ್ ಮಾಡ್ತಾರೆ. ಸೊ ಈ ತರ ಎಲ್ಲ ಸೋಷಿಯಲ್ ವರ್ಕ್ ಅವ್ರು ಮಾಡಿದ್ದಾರೆ.